ಬನ್ನಿ ಬನ್ನಿ, ದಯವಿಟ್ಟು ಬನ್ನಿ, ಎಲ್ಲ ಬನ್ನಿ ಬನ್ನಿ ಸರ್. ಏ ಡಿ ಬಾಸ್ ಬೇಕಾ ಬೇಡ ಹೇಳ್ರಪ್ಪ ಈಗ. ಬನ್ರಿ ಬನ್ರಿ. ನೋಡಿದ್ರಾ ಈಗ ಎಷ್ಟು ಎಂಥ ಪವರ್ ಬಂತು ರಾಕ್ ಲೈನ್ಗೆ ಅಂತ. ಹುಬ್ಬಳ್ಳಿಯ ಎಲ್ಲ ಡಿ ಬಾಸ್ ಅಭಿಮಾನಿಗಳಿಗೆ ತುಂಬು ಹೃದಯದ ನಮಸ್ಕಾರಗಳು. ಕಾಟೇರ ಚಿತ್ರ ಇವತ್ತು ನಿಮ್ಮ ಮುಂದೆ ಈ ಒಂದು ಟ್ರೈಲರ್ ಬಿಡುಗಡೆ ಮಾಡಬೇಕು ಅಂತ ತುಂಬ ಮುಖ್ಯವಾಗಿ ದರ್ಶನ್ ಅವರು ತುಂಬ ಆಸೆ ಪಡ್ತಾಯಿದ್ರು. ನಿಮ್ಮ ಹತ್ರ ನಿಮ್ಮ ಮುಂದೆ ಇದೇ ಜಾಗದಲ್ಲಿ ಆದರೆ ಚೆನ್ನಾಗಿರುತ್ತೆ, ಇಲ್ಲಿ ಮಾಡೋಣ ಅಂತ. ಇದಕ್ಕೇನು ಹೇಳ್ತೀರಾ? ಇದರ ಅರ್ಥ ಏನು ಅಂದರೆ ನಿಮ್ಮ ಮೇಲೆ ಇರುವಂಥ ಪ್ರೀತಿ, ಇಡೀ ರಾಜ್ಯದ ಕರ್ನಾಟಕ ಜನರ ಆಶೀರ್ವಾದದಿಂದ D boss D boss D boss ಶಾಶ್ವತವಾಗಿ ಉಳಿಲಿ. ಇನ್ನ ಜೋರಾಗಬೇಕು. ಇದು ಸುಮ್ಮನೆ ಸುಮ್ಮನೆ ಸುಮ್ಮನೆ.
ಅಣ್ಣ, ಅವ್ರು ಬೇಗ ಮಾತು ಮುಗಿಸಿದ್ರೆ ನಾನು ಮಾತಾಡ್ತೀನಿ, ಇಲ್ಲಾಂದ್ರೆ ಆಮೇಲೆ ಇನ್ನೂ ಲೇಟ್ ಆಯ್ತಿದೆ ಅಂತ ಅಷ್ಟೇ.
ಸೊ ಇಡೀ ಚಿತ್ರರಂಗದ ಎಲ್ಲರೂ ಪರಿಚಯ ಆಗಿದ್ದಾರೆ ನಿಮಗೆ. ನಮ್ಮ ಮುಖ್ಯವಾಗಿ ಹೇಳಬೇಕು ಅಂದರೆ ನಾಯಕ ನಟಿ ಮಾಲಾಶ್ರೀ ಅವರ ಮಗಳು ಆರಾಧನಾ ಈ ಒಂದು ಚಿತ್ರದ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಮುಖ್ಯವಾಗಿ ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೂ ಇರಲಿ ಅಂತ ಕೇಳ್ಕೊತೀನಿ. ಹಾಗೆ ಈ ಚಿತ್ರದ ಬಿಡುಗಡೆ 29ನೇ ತಾರೀಕಿದೆ, ಇದೇ ತಿಂಗಳು. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ನಾನು ಹೆಚ್ಚಿಗೆ ಮಾತಾಡೋಕೆ ಹೋಗಲ್ಲ, ಆಲ್ರೆಡಿ ಎಲ್ಲರೂ ಮಾತಾಡಿದ್ದಾರೆ. ಈ ಒಂದು ಚಿತ್ರದ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇರೋ ಚಿತ್ರಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ಕೊಂತ, ಈ ಸಂದರ್ಭದಲ್ಲಿ ಮಾಧ್ಯಮದ ಮಿತ್ರರಿದ್ದಾರೆ ಇಲ್ಲಿ. ಮತ್ತು ಇವತ್ತು ಇಲ್ಲಿ ಶಾಂತವಾಗಿ ಇಂಥ ಒಂದು ಕಾರ್ಯಕ್ರಮ ಹುಬ್ಬಳ್ಳಿಯಲ್ಲಿ ನಡೀತಾ ಇದೆ ಅಂದರೆ ಅದಕ್ಕೆ ಕಾರಣ ಯಾರು ಗೊತ್ತಾ? ಡಿ ಬಾಸ್ ಇಲ್ಲಿ ಬರೋದಕ್ಕೆ ಕಾರಣ ಯಾರು ಗೊತ್ತಾ? ಶಾಂತವಾಗಿ ಇಲ್ಲಿ ಕಾರ್ಯಕ್ರಮ ನಡೀತಾ ಇರೋದಕ್ಕೆ ಹುಬ್ಬಳ್ಳಿಯ ಪೊಲೀಸ್, ಇಡೀ ಪೊಲೀಸ್ ಡಿಪಾರ್ಟ್ಮೆಂಟು ನಮಗೆ ಇಲ್ಲಿ ನಿಂತು ಒಂದು ಚೂರು ಒಂದು ತೊಂದರೆ ಆಗದಾಗೆ ನಿಮ್ಮ ಕಾರ್ಯಕ್ರಮ ನಡಿಬೇಕು ಅಂತೇಳಿ ಪೊಲೀಸ್ ಕಮಿಷನರ್ ಅವರು ಮತ್ತು ಅವರ ಸಿಬ್ಬಂದಿ ಎಲ್ಲರೂ, ವಿಜಯ್ ಕುಮಾರ್ ಅವರಾಗ್ಬೋದು, ಅವರ ಕಡೆಯವರೆಲ್ಲರೂ ಪಾಪ 3-4 ದಿನದಿಂದ ಇಲ್ಲೇ ರಾತ್ರಿ ಹಗಲು ನಿಂತು ಈ ಕಾರ್ಯಕ್ರಮ ಸುಖವಾಗಿ ಸಂತೋಷವಾಗಿ ನೀವೆಲ್ಲರೂ ಬಂದಿದ್ದೀರಾ, ಚೆನ್ನಾಗಿ ಮಾಡ್ಕೊಂಡು ಹೋಗಿ ಸರ್ ಅಂತ ನಮ್ಮನ್ನು ವಿಶ್ ಮಾಡಿದ್ದೀರಾ ಸರ್. ನಿಮ್ಮೆಲ್ಲರಿಗೂ ನನ್ನ ತುಂಬ ಹೃದಯದ ನಮಸ್ಕಾರಗಳು ತಿಳಿಸ್ತೀನಿ. ಹಾಗೆ ಈ ಸಂದರ್ಭದಲ್ಲಿ ನಾನು ತುಂಬ ಮುಖ್ಯವಾಗಿ ನಮ್ಮ ನಿರ್ದೇಶಕರು ತರುಣ್ ಸುಧೀರ್ ಇದ್ದಾರೆ, ಅವ್ರಿಗೆ ನಾನು ಎಷ್ಟು thanks ಹೇಳಿದ್ರು ಕಮ್ಮಿ. ಯಾಕೆ ಅಂದರೆ ಆ ಚಿತ್ರನ ನೀವು ನೋಡಿದ ಮೇಲೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಅದ್ಭುತವಾಗಿ ತರುಣ್ ಈ ಚಿತ್ರನ ನಿರ್ದೇಶನ ಮಾಡಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗೆ ಹರಿಕೃಷ್ಣ ಅವ್ರ ಸಂಗೀತ ಅಷ್ಟೇ, ಹೇಳ್ತಾ ಹೋದರೆ ತುಂಬ ದೊಡ್ಡ ಲಿಸ್ಟ್ ಇದೆ. ಸೊ ನಾನು ಹೆಚ್ಚಿನ ಸಮಯ ನಾನು ತಗೊಳಕ್ಕೆ ಹೋಗೋದಿಲ್ಲ, ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ನಮಸ್ಕಾರ.